ಫ್ಯೂಯಲ್ ಸಿಗುತ್ತಾನೆ ಈ ಕಡೆ? ನಂಗೆ ಫ್ಯೂಯಲ್ ಬೇಕು.
ಬೇಕೇ ಬೇಕಾ?
ಹಾಂ, ಬೇಕೇ ಬೇಕು, ಇಲ್ಲ ನಾನು ಹೋಗಿ ಹಾಕ್ಕೊಂಬರ್ತೀನಿ. ಯಾವ ಕಡೆ? ಗಾಡಿ ಒಂಥರ ಕ್ಲೀನ್ ಆಗೋಯ್ತು ಗುರು. ಆಫ್ ರೋಡ್ ಮಾಡಿ ಬಂದ್ವಲ್ಲ ಮಳೆಗೆ. ಅಲ್ಲಿವರೆಗೂ ಕೆಳಗೆ ಹೋಗು, ಅಷ್ಟೊಂದು ಎಷ್ಟು ಡೀಪ್ ಇದೆ ಅಲ್ಲ, ಕಷ್ಟ ಹೋಗಿ ಬರೋದು. ನೋಡಿ, Fuel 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 ಸಿಗುತ್ತಾನೆ ಈ ಕಡೆ? ನಂಗೆ ಫ್ಯೂಯಲ್ ಬೇಕು.
ಬೇಕೇ ಬೇಕಾ?
ಹಾಂ, ಬೇಕೇ ಬೇಕು, ಇಲ್ಲ ನಾನು ಹೋಗಿ ಹಾಕ್ಕೊಂಬರ್ತೀನಿ. ಯಾವ ಕಡೆ?
ಈ ಕಡೆ ಹೋಗ್ಬೇಕು.
ನಿನ್ನ ಕೇಳಿದ ಯಾರ ಕೇಳಿ
ಫ್ಯೂಯಲ್ ಆ ಕಡೆ ಇದೆ.
ಸೋಮ? ಏ ಎಷ್ಟಿದೆ ಬೈ?
ಒಂದೇ ಒಂದು ಪಾಯಿಂಟ್ ಇದೆ.
ಏ ಆರಾಮಾಗತ್ತಪ್ಪ.
ಅಲ್ಲಲ್ಲ,
ಅಲ್ಲಿ ಯಾರನ್ನ ಕೇಳಬೇಕು ಹೋಗಿ.
ಅಣ್ಣ, ಮುಂದ್ಗಡೆ ಪೆಟ್ರೋಲ್ ಬಂಕ್ ಇದೆಯಾ?
ಇಲ್ಲ, ಇನ್ನು 5 ಕಿಲೋಮೀಟರ್ ಇಲ್ಲ, ಎಲ್ಲೂ ಇಲ್ಲ.
ಇಲ್ಲ, ಇದಕ್ಕೆ ಬರಬೇಕು Somwarpet.
ಅರ್ಜುನ್, ಹಿಂದೆ ಹೋಗಿ ಹಾಕ್ಸ್ಕೊಂಡೆ ಬರ್ತೀಯಾ?
ಹಾಂ ಹಾಂ, ನಂದು ಇಲ್ಲ, ನಾನು ಆವಾಗಲೇ ಹಾಕ್ಸಿಲ್ಲ.
ಫಾಲ್ಸು.
ಆ mallalli falls ಇರ್ತೀವಿ.
ಹಾಂ ಸರಿ.
ಬಂದ್ರಾ?
ಓಕೆ.
ಬೈ, ನಾನೇನು ಮಾಡಲಿ?
ರೈಟ್.
ಬೇಡ,
ಬರುತ್ತೆ ಭಾಸ್ಕರ್. ಬರುತ್ತೆ ಬಾಪ.
ತಳ್ಳೋಣ ಬಾಪ, ತಳ್ಳೋಣ,
ಹಾಂ ಬನ್ನಿ, ಹೋಯ್ತಾ ಇದೀನಿ.
ನೆಕ್ಸ್ಟ್ ತಳ್ಳೋಣ.
ನಾವೀಗ mallalli falls ಅಂತ ಯಾವುದೋ ಒಂದು ಜಾಗ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಥಿಂಕ್ ಬಾಯ್ಸ್ ಎಲ್ಲ ಮುಂದೆ ಹೋಗವ್ರೆ, ನಾವು ಸ್ವಲ್ಪ ಹಿಂದೆ. ಯಾಕಂದರೆ ನಮ್ಮದು ಪೆಟ್ರೋಲ್ ಆಗೋಗಿತ್ತು, ಅದನ್ನ ಹಾಕ್ಸ್ಕೊಂಡು ಹೋಗೋಣ ಅಂತ ಹಿಂದೆ ಬಂದಿದ್ವಿ. ಓ ಏನು ಗುರು ಇಲ್ಲಿ ಮಳೆ, ಅವಾಗ ಅವಾಗ ಮಳೆ ಬರುತ್ತೆ ಹೋಗುತ್ತೆ. ಇವನು ಯಾರು ಗುರು? ಈ ಕಡೆ ಹೆವಿ ಮಳೆ ಇದೆ. ಹೆವಿ ಮಳೆ ಏನಿಲ್ಲ, ಡ್ರಿಸಲ್ ಒಂದಿದೆ.
ಗಾಡಿ ಒಂಥರ ಕ್ಲೀನ್ ಆಗೋಯ್ತು ಗುರು. ಆಫ್ ರೋಡ್ ಮಾಡಿ ಬಂದಲ್ಲ ಒಳಗೆ. Time for my GoPro to sorry DJIನ ಎತ್ತು ಬಿಸಾಕೋಣ, ತುಂಬ ವಾಟರ್ ಪ್ರೂಫ್ ಆಗೋಯ್ತು. ಮಳೆ ನಿಂತಿದೆ, ಜಸ್ಟ್ rode miss ಆಗೋಯ್ತಲ್ಲಿ. ನಜೆ ಅಲ್ಲಿ ಬೋರ್ಡೇ ಹಾಕಿಲ್ಲ ಗುರು. ಯಪ್ಪ, ಸ್ಟ್ರೈಟ್ ಹೋಗ್ಬಿಟ್ಟಿದ್ದೀನಿ 5 ಕಿಲೋಮೀಟ್ರು. ವಾಪಸ್ ಯೂಟರ್ನ್ ನೋಡಿಕೊಂಡು ಬರ್ತಾಯಿದ್ದೀನಿ. ಅಣ್ಣ ನಿಧಾನಕ್ಕೆ ಬರೋಣ, ನಾವು ಇದ್ದೀವಿ ಇಲ್ಲಿ. ಈ ಕಡೆ ಯಾವ ಕಡೆ mallalli falls? Sure ಆ ಕಡೆ ಇಲ್ಲ. 2 ಕಿಲೋಮೀಟ್ರ್ ಆಯಿತು, ಇನ್ನೂ 4 ಕಿಲೋಮೀಟ್ರ್ ಇದೆ.
Mallalli falls ಬಂದಿದ್ದೀವಿ ನೋಡಿ, ಸಕ್ಕತ್ತಾಗಿದೆ ವ್ಯೂ ಪಾಯಿಂಟ್ ಮಾತ್ರ. ಆಲ್ಮೋಸ್ಟ್ 700 ಸ್ಟೆಪ್ಸ್ ಹೋಗ್ಬೇಕು ಕೆಳಗೆ. ನಾವು ಇಲ್ಲಿಂದನೇ ಒಂದು 25-30 ಸ್ಟೆಪ್ಸ್ ಹೋಗಿ ವ್ಯೂ ಕಾಣಿಸ್ತಾ ಇದೆ ಚೆನ್ನಾಗಿ. ಸೊ ಇದು mallalli falls. ಹಾಂ, ಮೋಸ್ಟ್ಲಿ ಇರಬೇಕು. ಅಲ್ಲಿವರೆಗೂ ನೋಡಿ, ಅಲ್ಲೆಲ್ಲ ಹೋಗಿದ್ದಾರೆ, ಅಲ್ಲಿವರೆಗೂ ಕೆಳಗೆ ಹೋಗು. ಅಷ್ಟೊಂದು ಎಷ್ಟು ಡೀಪ್ ಇದೆ ಅಲ್ಲ, ಕಷ್ಟ ಹೋಗಿ ಬರೋದು. ನೋಡಿ ವ್ಯೂ ಮಾತ್ರ. ಅಲ್ಲಿ ಯಾವುದೋ ಒಂದು ಅಲ್ಲೊಂದು ಫಾಲ್ಸ್ ಇದೆ, ಯಾವುದೋ ಚಿಕ್ಕದು ಫಾಲ್ಸ್ ಎಲ್ಲ ಅನ್ಸುತ್ತೆ ಮೋಸ್ಟ್ಲಿ ಇದೆ, ಹರ್ಕೊಂಡು ಹೋಗ್ತಿದೆ. ಇಲ್ಲಿಂದ ಸೈಡ್ ಸೂಪರ್ ವ್ಯೂ. ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಕೆಳಗೆ ಹೋಗೋದು ಈಸಿ, ವಾಪಸ್ ಹತ್ತೋದಿದೆಯಲ್ಲ ಅದೇ ಮೇಜಾನ್ ಕಷ್ಟ.
ಇಲ್ಲ ಇಲ್ಲ ಅಂತಲ್ಲ ಸರ್, ಒಂಚೂರು ಈ ಕಡೆ ಬರ್ತೀರಾ?
ಏನಾಯಿತು?
ಅಲ್ಲಿಂದ ಒಂದು ವಿಡಿಯೋ ನೋಡಿ.
ಹಾಂ, ಓಕೆ, ನಮ್ಮ mallalli falls ಮುಗಿಸ್ಕೊಂಡು ನಾವೀಗ ವಾಪಸ್ ಹೊರಟ್ವಿ ಬೆಂಗಳೂರು ಕಡೆ. ಟೈಮ್ ಬಂದು 3:43. ಇನ್ನೊಂದು ಆಫ್ ರೋಡ್ ಹೋಗ್ತಾ ಇದ್ದಾರೆ. ನಾನು ಆಗಲ್ಲ ಬೇಡ ಅಂತ ಲೇಟ್ ಆಗುತ್ತೆ, ಅಂದರೆ ರಾತ್ರಿ ಆಗುತ್ತೆ. ಕಂಫರ್ಟೇಬಲ್ ರೈಡಿಂಗ್ ಎಲ್ಲ ಬೈಕ್ ಅಂತ ಬಂದ್ಬಿಟ್ಟಿದ್ದೀವಿ. ಸೊ ನಾವೀಗ ಬೆಂಗಳೂರು ಕಡೆ ಪಯಣ. ಓಕೆ, ನಮ್ಮ ಎಂಪೈರ್ ಹಾಸನ್ ಹತ್ರ ಇದೆಯಲ್ಲ, ಅಲ್ಲಿ ನಮ್ಮ ಸ್ಟಾಪ್ ಕೊಟ್ಟಿದ್ದೀವಿ. ನಾನ್ ಸ್ಟಾಪ್ ಹೊಡ್ಕೊಂಡ್ ಬಂದಿರೋದು ಇಲ್ಲಿವರೆಗೂ. ಇಲ್ಲಿ ಸ್ಟಾಪ್ ಕೊಟ್ಟಿದ್ದೀನಿ ಒಂದು 2 ಮಿನಿಟ್ಸ್. ನಮ್ಮ ರೈನ್ ಗೇರ್ ಮುಂದೆ ನೋಡಿದ್ರೆ ಬಿಸಿಲಿದೆ, ಅಟ್ಲೀಸ್ಟ್ ಮೇಲ್ಗಡೆ ಶರ್ಟ್ ಬಿಚ್ಚಿ 2 ಮಿನಿಟ್ಸ್ ವಾಟರ್ ಕುಡ್ದು ಹೊಡಿ ಮುಂದಕ್ಕೆ ಹೋಗೋ ಪ್ಲ್ಯಾನ್ ಇವಾಗ. Okay, let's take a break. ಅಲ್ಲಿ ಹತ್ರ ಹೋ time for a petrol break. ಚಚ್ಕೊಂಬಂದಿದ್ದು time for a petrol break. ಯಪ್ಪ, ಇಲ್ಲಿಂದ ಬೆಂಗಳೂರು ಇನ್ನೊಂದು 50 ಐತೆ. ಗೇರೆಲ್ಲ ಬಿಸಿಯಾಗಿ ಹೋಗ್ಬಿಟ್ಟಿದೆ. ಗೇರ್ ಅಂದರೆ ರೈಡಿಂಗ್ ಗೇರೆಲ್ಲ ನೆಂದೋಗಿತ್ತು, ಎಲ್ಲ ಬಿಸಿಯಾಗಿ ಹೋಗ್ಬಿಟ್ಟೈತೆ. ಪೆಟ್ರೋಲ್ ಹಾಕ್ಸ್ಕೊಳಣ ಇಲ್ಲ. ಸೊ ಫುಲ್ ಟ್ಯಾಂಕ್ ಹಾಕಿ.
ನಾರ್ಮಲ ಪವರ್, ನಾರ್ಮಲ ಪವರ್.
ಹಾಂ, ನಾರ್ಮಲ್ ನಾರ್ಮಲ್. ಸರಿ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Until then, take care, enjoy, ride safe, bye bye, until next time.